Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದಲ್ಲಿ ಚನ್ನಗಿರಿ ಪೊಲೀಸ್ ಠಾಣೆ ವತಿಯಿಂದ ವ್ಯಸನಮುಕ್ತ ಸಮಾಜಕ್ಕಾಗಿ ಡ್ರಗ್ಸ್ ವಿರುದ್ಧ ಜಾಗೃತಿ ಜಾಥಾ ನಡೆಸಿದ್ರು. ನಗರ ಜೂನಿಯರ್ ಕಾಲೇಜಿನಿಂದ ಪ್ರಾರಂಭವಾದ ಜಾಥಾ ಪ್ರಮುಖ ಬೀದಿಗಳಲ್ಲಿ ಸಾಗಿ ಸಾರ್ವಜನಿಕರಿಗೆ ಡ್ರಗ್ಸ್ ಬಗ್ಗೆ ಜಾಗೃತಿ ಹಾಗೂ ಅರಿವು ಮೂಡಿಸಿದ್ರು. ಜಾಥಾದಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗಿ ಜಾಗೃತಿ ಮೂಡಿಸಿದ್ರು. ಇನ್ನು ಜಾಥಾದ ಅಧ್ಯಕ್ಷತೆಯನ್ನ ಶ್ಯಾಮ್ ವರ್ಗೀಸ್, ಜೂನಿಯರ್ ಕಾಲೇಜು ಪ್ರಾಂಶುಪಾಲರಾದ ದೇವರಾಜ್ ಮತ್ತು ಪೊಲೀಸ್ ನಿರೀಕ್ಷಕರಾದ Ravish, Devendra Nayak, helping hand trust ಅಧ್ಯಕ್ಷ ಮೊಹಮ್ಮದ್ ಆಫ್ತಾಬ್ ಹಾಗೂ ಎನ್ಜಿಒ ತಾಲೂಕು ಅಧ್ಯಕ್ಷರಾದ ಉಮರ್ ಮುಕ್ತಿಯರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News Kannada, Channagiri.
ಬಿದ್ದು ವ್ಯಸನ ಮುಕ್ತರಾಗೋದಕ್ಕಿಂತ ವ್ಯಸನಕ್ಕೆ ಬೀಳದ ರೀತಿ ಮುಂಜಾಗ್ರತೆಯನ್ನ ವಹಿಸ್ಕೋಬೇಕು ಅನ್ನೋದೇ ಮೂಲ ಉದ್ದೇಶ. ಆದ್ರಿಂದ ಇದ್ರ ಬಗ್ಗೆ ನಾವು ಚನ್ನಗಿರಿ ನಗರದಲ್ಲಿ ಒಂದು ಮ್ಯಾರಥಾನ್ ಅನ್ನು, ಜಾಥಾವನ್ನು ಹಮ್ಮಿಕೊಂಡಿದ್ದು, ಶಾಲಾ ಮಕ್ಕಳು ಮತ್ತು ಕಾಲೇಜ್ ಮಕ್ಕಳ ಮುಖಾಂತರ ನಾಗರಿಕರಲ್ಲಿ ಮತ್ತು ವ್ಯಸನ ಮುಕ್ತರ, ವ್ಯಸನ ಅಡಿಕ್ಷನ್ ಆಗಿರುವಂತವರಲ್ಲಿ ಒಂದು ಜಾಗೃತಿ, ಒಂದು ಅರಿವನ್ನ ಮೂಡಿಸೋಣ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಡೆಸಬೇಕು ಅಂತೇಳಿ ನಾವು ನಮ್ಮ ಕಾಲೇಜ್ ಪ್ರಿನ್ಸಿಪಾಲ್ರು ಮತ್ತು ಇವ್ರನ್ನ ಕೇಳ್ಕೊಂಡಾಗ, ಶಾಲಾ ಮುಖ್ಯ ಶಿಕ್ಷಕರು ಕೇಳಿದವರು ಬಹಳ ಖುಷಿಯಿಂದ ಒಪ್ಕೊಂಡು, ಹೌದು, ಸಮಾಜದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ಆಗ್ಬೇಕು ಸರ್, ಅದಕ್ಕೆ ನಾವು ನಿಮಗೆ ಖಂಡಿತ 100% ನಾವು ಸಪೋರ್ಟ್ ಮಾಡ್ತೀವಿ ಸರ್ ಅಂತ ಹೇಳಿ.
ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಎಚ್ಚರಿಕೆ ಕೊಡೋದು ಗುರಿ ಇಟ್ಕೊಂಡಿದ್ದೀರಾ? ಎಲ್ಲರಿಗೆ ಒಂದೊಂದು ಗುರಿ, ಒಂದೊಂದು ಕನಸಿದೆ. ಬಟ್ ಮಾದಕ ದ್ರವ್ಯಗಳಿಂದ ನಿಮ್ದು ಗಮನ ಬೇರೆಡೆ ಹೋಗೋದು ಮತ್ತು ದಾರಿ ತಪ್ಪುವುದು ಬಹಳ ಸುಲಭವಾಗಿದೆ. ಅದಕ್ಕೆ ನಾವು ನಿಮ್ಮ ಹತ್ರ ಬರ್ತಾ ಇರ್ತೀವಿ, ಮಾದಕ ದ್ರವ್ಯಗಳ ಬಗ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಗೊತ್ತಾಯ್ತಾ? ಇನ್ನೇನ್ ಜಾಸ್ತಿ ಮಾತಾಡ್ತಾ ಇಲ್ಲ ನಿಮಗೆ. ಇವರೆಲ್ಲರೂ ಮಾತಾಡಿದ್ದಾರೆ, ಸಲಹೆಗಳು ಕೊಟ್ಟಿದ್ದಾರೆ. ಈಗ ಮಳೆ ಕೂಡ ಬರ್ತಾ ಇದೆ. ಮಳೆ ಬರಕ್ ಮುಂಚೆ ನಮಗೆ ಈ ಜಾಥಾ ಶುರು ಮಾಡೋಣ. ನಿಮಗೆ ಕೊಟ್ಟಿರುವ ಸಲಹೆಗಳು ನಾವು ಬಾಕಿ ಸಮುದಾಯದಲ್ಲಿ ಕೂಡ ನಾವು ಜಾಗೃತಿ ಮೂಡಿಸ್ಬೇಕು. Say no to drugs, say yes to life.